ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. Poverty and an British Rule in India ಪುಸ್ತಕವನ್ನು ಬರೆದವರು ದಾದಾಬಾಯ್ ನವರೋಜಿಯವರು. ಭಾರತದಲ್ಲಿ ರಾಷ್ಟ್ರೀಯ ವರಮಾನವನ್ನು ಮೊದಲ ಬಾರಿ ಮಾಪನ ಮಾಡಿದವರು ದಾದಾಬಾಯ್ ನವರೋಜಿ. 1906ರಲ್ಲಿ ಕಲ್ಕತ್ತಾ ಅಧಿವೇಶನದಲ್ಲಿ ಸ್ವರಾಜ್ಯ ಎಂಬ ಪದವನ್ನು ಮೊದಲು ಬಳಸಿದವರು ಇವರೇ.
ಭಾರತ ಒಕ್ಕೂಟದ ಮುಖ್ಯಸ್ಥರು ಮತ್ತು ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿ ಹುದ್ದೆ. ಸಂವಿಧಾನದ 52ನೇ ವಿಧಿಯ ಅನ್ವಯ ರಾಷ್ಟ್ರಪತಿ ಹುದ್ದೆಯ ಅವಕಾಶ. ರಾಷ್ಟ್ರಪತಿ ಹುದ್ದೆಯ ಅಧಿಕಾರ ಅವಧಿ 5 ವರ್ಷ. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ವಯಸ್ಸು 30 ವರ್ಷ ಆಗಿರಬೇಕು. ಭಾರತದ ರಾಷ್ಟ್ರಪತಿಗಳ ವೇತನ 5 ಲಕ್ಷ ರೂಪಾಯಿ. ಆದಾಯ ತೆರಿಗೆ ವಿನಾಯಿತಿ ಇರುತ್ತದೆ. ದೆಹಲಿಯಲ್ಲಿ ರಾಷ್ಟ್ರಪತಿ ಭವನ, ರೈಸಿನಾ ಭವನ, ಸಿಮ್ಲಾದಲ್ಲಿ ರಾಷ್ಟ್ರಪತಿ ನಿವಾಸ ಮತ್ತು ಹೈದರಾಬಾದ್ನಲ್ಲಿ ರಾಷ್ಟ್ರಪತಿ ನಿಲಯಂ ಎಂಬ ಹೆಸರಿನಲ್ಲಿ ರಾಷ್ಟ್ರಪತಿ ಅಧಿಕೃತ ನಿವಾಸಗಳಿವೆ. ರಾಷ್ಟ್ರಪತಿ ಆಯ್ಕೆ ಸಂಸತ್ತಿನ ಎರಡು ಸದನಗಳ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರನ್ನು ಒಳಗೊಂಡ ವಿಶೇಷ ಮತದಾರರ ವರ್ಗದಿಂದ ಆಯ್ಕೆ. ಭಾರತದಲ್ಲಿ ರಾಷ್ಟ್ರಪತಿಗಳು ಎಷ್ಟು ಅವಧಿಗೂ ಬೇಕಾದರೂ ಆಯ್ಕೆಯಾಗಲು ಅವಕಾಶವಿದೆ. ರಾಷ್ಟ್ರಪತಿಗಳು ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಯ ದಂಡನಾಯಕರನ್ನು ನೇಮಿಸುತ್ತಾರೆ ಹಾಗೂ ದೇಶದ ಮೂರು ರಕ್ಷಣಾ ಪಡೆಗಳ ಮಹಾದಂಡನಾಯಕರಾಗಿರುತ್ತಾರೆ. ಸಂವಿಧಾನದ 85ನೇ ವಿಧಿಯನ್ವಯ ಸಂಸತ್ತಿನ ಅಧಿವೇಶನ ಮುಂದೂಡುವ ಮತ್ತು ವಿಸರ್ಜಿಸುವ ಅಧಿಕಾರ ಹೊಂದಿರುತ್ತಾರೆ.
ಸ್ವತಂತ್ರ ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿ ಮತ್ತು ದೀರ್ಘಾವಧಿ ಆಳ್ವಿಕೆ ಮಾಡಿದ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಭಾರತದ ಮೊದಲ ಉಪರಾಷ್ಟ್ರಪತಿ ಮತ್ತು ಎರಡನೇ ರಾಷ್ಟ್ರಪತಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಮೊದಲ ಹಂಗಾಮಿ ರಾಷ್ಟ್ರಪತಿ ವಿ.ವಿ. ಗಿರಿಯವರು.
ರಾಷ್ಟ್ರೀಯ ಕ್ರೀಡಾ ದಿನ ಭಾರತದಲ್ಲಿ ಪ್ರತಿ ವರ್ಷ ಆಗಸ್ಟ್ 29ನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಭಾರತದ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಹುಟ್ಟಿದ ದಿನವಾದ ಆಗಸ್ಟ್ 29ನ್ನು ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಕನ್ನಡ ನಾಡಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು: ಕುವೆಂಪು ಅವರಿಗೆ 1967-68ರಲ್ಲಿ, Da Ra Bendre ಅವರಿಗೆ 1973ರಲ್ಲಿ, ಶಿವರಾಮ ಕಾರಂತರವರಿಗೆ 1977ರಲ್ಲಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರಿಗೆ 1983ರಲ್ಲಿ, ವಿ. ಕೃ. ಗೋಕಾಕ್ ಅವರಿಗೆ 1990ರಲ್ಲಿ, You are Ananthamurthy ಅವರಿಗೆ 1994ರಲ್ಲಿ, ಗಿರೀಶ್ ಕಾರ್ನಾಡ್ ಅವರಿಗೆ 1998ರಲ್ಲಿ, ಚಂದ್ರಶೇಖರ ಕಂಬಾರ ಅವರಿಗೆ 2010ರಲ್ಲಿ ದೊರಕಿದೆ. 1824ರಲ್ಲಿ ಬೆಳಗಾವಿಯಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ನಡೆಸಿದವರು ಕಿತ್ತೂರು ರಾಣಿ ಚೆನ್ನಮ್ಮ. ಸಿರಿಗನ್ನಡಂ ಗೆಲ್ಗೆ ಘೋಷವಾಕ್ಯ ನೀಡಿದವರು ಆರ್. ದೇಶಪಾಂಡೆ ಅವರು. ಕನ್ನಡದ ಕೇಸರಿ ಬಿರುದಾಂಕಿತ ವ್ಯಕ್ತಿ ಗಂಗಾಧರ ರಾವ್ ದೇಶಪಾಂಡೆ. ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರು. ಕನ್ನಡದ ಮೊಟ್ಟಮೊದಲ ವರ್ತಮಾನ ಪತ್ರಿಕೆ ಮಂಗಳೂರು ಸಮಾಚಾರ. 1907ರಲ್ಲಿ ಅಖಿಲ ಕರ್ನಾಟಕ ಮಟ್ಟದ ಕರ್ನಾಟಕ ಗ್ರಂಥ ಕರ್ತರ ಸಮ್ಮೇಳನ ಜರುಗಿದ ಸ್ಥಳ ಧಾರವಾಡ. 1924ರ ಬೆಳಗಾವಿ ಅಧಿವೇಶನ ಅಧ್ಯಕ್ಷತೆ ವಹಿಸಿದವರು ಮಹಾತ್ಮ ಗಾಂಧೀಜಿ. ಕರ್ನಾಟಕದ ಬಾರ್ಡೋಲಿ ಎನಿಸಿದ ಅಂಕೋಲದಲ್ಲಿ ಎನ್. ಪಿ. ನಾಡಕರ್ಣಿ ಅಧ್ಯಕ್ಷತೆಯಲ್ಲಿ ಉಪ್ಪಿನ ಸತ್ಯಾಗ್ರಹ ಜರುಗಿತ್ತು. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿಕೊಂಡ ಮೊಟ್ಟಮೊದಲ ಗ್ರಾಮ ಈಸೂರು. 1942ರ ಚಲೋ ಜಾವ್ ಚಳವಳಿಯನ್ನು ಸಂಘಟಿಸಿದ ಕರ್ನಾಟಕದ ಮೊದಲ ಗ್ರಾಮ ಈಸೂರು. 1938ರ ಏಪ್ರಿಲ್ನಲ್ಲಿ ಮಂಡ್ಯದ ಶಿವಪುರದಲ್ಲಿ ಮೈಸೂರು ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ಮತ್ತು ಧ್ವಜ ಸತ್ಯಾಗ್ರಹ ಜರುಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿದುರಾಶ್ವತ್ಥದಲ್ಲಿ ಕರ್ನಾಟಕ ಜಲಿಯನ್ ವಾಲಾಬಾಗ್ 1938ರ ಏಪ್ರಿಲ್ 25ರಂದು ತ್ರಿವರ್ಣ ಧ್ವಜ ಹಾರಿಸಿ ಮೆರವಣಿಗೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸ್ ಗೋಲಿಬಾರ್ ನಡೆದಿತ್ತು.
1931ರ ಮಾರ್ಚ್ 5ರಂದು ಗಾಂಧಿ ಇರ್ವಿನ್ ನಡುವೆ ಒಪ್ಪಂದ ಏರ್ಪಟ್ಟಿತ್ತು. 1932ರ ಸೆಪ್ಟೆಂಬರ್ 24ರಂದು ಪೂನಾದ ಯರವಾಡಾ ಜೈಲಿನಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ಏರ್ಪಟ್ಟಿತ್ತು. 1930-32ರ ನಡುವೆ ಮೂರು ದಂಡು ಮೇಜಿನ ಸಮ್ಮೇಳನ ನಡೆದಿದ್ದವು. 1942ರಲ್ಲಿ ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಆಯೋಗ, 1946ರ ಜನವರಿ 22ರಂದು ಕ್ಯಾಬಿನೆಟ್ ಆಯೋಗವು ಭಾರತಕ್ಕೆ ಬಂದಿತ್ತು. 1927ರಲ್ಲಿ ಸೈಮನ್ ಆಯೋಗವು ನೇಮಕವಾಗಿದ್ದು, ಈ ಆಯೋಗದ ವಿರುದ್ಧ ಪ್ರತಿಭಟನೆಯಲ್ಲಿ ಲಾಠಿ ಚಾರ್ಜಿಗೆ ಬಲಿಯಾದ ಸ್ವಾತಂತ್ರ್ಯ ಹೋರಾಟಗಾರ ಲಾಲಾ ಲಜಪತ್ ರಾಯ್ ಅವರು. 1905ರ ಅಕ್ಟೋಬರ್ 16ರಂದು ಲಾರ್ಡ್ ಕರ್ಜನ್ ಅವರಿಂದ ಬಂಗಾಳ ಪ್ರಾಂತ್ಯವು ವಿಭಜನೆಗೊಂಡಿತು. 1911ರ ಡಿಸೆಂಬರ್ 12ರಂದು ಲಾರ್ಡ್ ಹಾರ್ಡಿಂಜ್ ಅವಧಿಯಲ್ಲಿ ಬ್ರಿಟಿಷ್ ಭಾರತದ ರಾಜಧಾನಿ ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾವಣೆಗೊಂಡಿತು. 1907ರಲ್ಲಿ ರಾಸ್ ಬಿಹಾರಿ ಘೋಷ್ ಅಧ್ಯಕ್ಷತೆಯಲ್ಲಿ ನಡೆದ ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ INC you ಮಂದಗಾಮಿ ಮತ್ತು ತೀವ್ರಗಾಮಿಗಳಾಗಿ ವಿಭಜನೆಗೊಂಡಿತು. 1916ರ ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸು ವಿಲೀನಗೊಂಡಿತು, ಎ. ಸಿ. ಮಜುಂದಾರ್ ಅಧ್ಯಕ್ಷತೆಯಲ್ಲಿ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಹಮದಾಬಾದ್, ಗುಜರಾತ್ನಲ್ಲಿದೆ. Sardar Vallabhbhai Patel National Institute of Technology Surat, ಗುಜರಾತ್ನಲ್ಲಿದೆ. ಬೀದರ್ ನಗರದಲ್ಲಿ ಸರ್ದಾರ್ ಪಟೇಲ್ ಅವರ 18 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಭಾರತವು ನರೇಗಾ ಕಾಯ್ದೆ 2005ರಲ್ಲಿ ರೂಪಿತವಾಗಿದ್ದು, 2006ರ ಫೆಬ್ರವರಿ 2ರಂದು ಜಾರಿಗೆ ಬಂದಿತು. 2009ರ ಅಕ್ಟೋಬರ್ 2ರಂದು ನರೇಗಾವು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಮರುನಾಮಕರಣಗೊಂಡಿತು. ಈ ಕಾರ್ಯಕ್ರಮವು ದೇಶದ ಅತಿದೊಡ್ಡ ಬಡತನ ನಿವಾರಣಾ ಕಾರ್ಯಕ್ರಮವಾಗಿದೆ. 1969ರಲ್ಲಿ ಮಹಾರಾಷ್ಟ್ರದ ತಾರಾಪುರದಲ್ಲಿ ಭಾರತದ ಮೊಟ್ಟಮೊದಲ ಅಣು ವಿದ್ಯುತ್ ಸ್ಥಾವರ ಆರಂಭಗೊಂಡಿತು. ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಸೌರ ವಿದ್ಯುತ್ ಪಾರ್ಕ್ ಶಕ್ತಿಸ್ಥಳ ಇದೆ. ಗಾಂಧಿ ಸೋಲಾರ್ ಪಾರ್ಕ್ ವಿಶ್ವಸಂಸ್ಥೆಯ ಸಚಿವಾಲಯದ ಕಚೇರಿ ಹೊಂದಿರುವ ಅಮೆರಿಕದ ನ್ಯೂಯಾರ್ಕ್ ನಲ್ಲಿದೆ.
ಕೆ. ಸಂತಾನಂ ನೇತೃತ್ವದ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ಶಿಫಾರಸಿನ ಮೇರೆಗೆ 1964ರ ಫೆಬ್ರವರಿ 11ರಂದು ಕೇಂದ್ರೀಯ ಜಾಗೃತ ಆಯೋಗ ಸ್ಥಾಪನೆಗೊಂಡಿತು. ನಿಟ್ಟೂರು ಶ್ರೀನಿವಾಸರಾಯರು ಈ ಆಯೋಗದ ಮೊದಲ ಮುಖ್ಯಸ್ಥರು. ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ವಿಶ್ವಸಂಸ್ಥೆಯು 1945ರ ಅಕ್ಟೋಬರ್ 24ರಂದು ಸ್ಥಾಪನೆಗೊಂಡಿದೆ. ಕೇಂದ್ರ ಕಚೇರಿ ನ್ಯೂಯಾರ್ಕ್. ಸಂಸ್ಥೆಯ ಅಧಿಕೃತ ಆರು ಭಾಷೆಗಳು Arabic, Chinese, English, French, Russian ಮತ್ತು ಸ್ಪ್ಯಾನಿಷ್. ಭಾರತವು 1945ರ ಅಕ್ಟೋಬರ್ 30ರಂದು ವಿಶ್ವಸಂಸ್ಥೆಯಲ್ಲಿ ಸದಸ್ಯತ್ವವನ್ನು ಪಡೆದಿದೆ. 1957ರ RPF ಕಾಯಿದೆ ಅನ್ವಯ ಭಾರತದಲ್ಲಿ RPF ಭದ್ರತಾ ಪಡೆ ಆರಂಭಗೊಂಡಿತು. ಕೇಂದ್ರ ರೈಲ್ವೆ ಸಚಿವಾಲಯದ ಅಧೀನದ ಇದು ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಹೊಂದಿದೆ. ಭಾರತದ ಅತ್ಯಂತ ಹಳೆಯ ಅರೆ ಮಿಲಿಟರಿ ಪ್ಯಾರಾಮಿಲಿಟರಿ ಅಸ್ಸಾಂ ರೈಫಲ್ಸ್.